This is VJ TV. Vastu and Jyotish. Vastu and Jyotish.
ಎಲ್ರಿಗೂ ನಮಸ್ಕಾರ. ನಾನು ವೀಣಾ ಕುಲಕರ್ಣಿ. Vaastu jyothi ಚಾನಲ್ಗೆ ಸ್ವಾಗತ. ಇನ್ನೇನು ಹೊಸ ಕ್ಯಾಲೆಂಡರ್ ವರ್ಷ ಬರ್ತಾ ಇದೆ. ಸೊ ಯಾವ ಯಾವ ರಾಶಿಗೆ ಯಾವ ಯಾವ ಫಲಗಳಿದೆ ಅಂತ ತಿಳ್ಕೊಳ್ಳುವಂಥ ಸಮಯ. ಖ್ಯಾತ ಜ್ಯೋತಿಷಿಗಳು ಮತ್ತು ಖ್ಯಾತ ವಾಸ್ತುತಜ್ಞರಾದಂತಹ ಬಾಲಸುಬ್ರಹ್ಮಣ್ಯ ಗುರುಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಮೇಡಮ್.
ಗುರುಗಳೇ, ಇನ್ನೇನು ಹೊಸ ವರ್ಷ 2026 ಆಗಮಿಸ್ತಾ ಇದೆ. ಸೊ ಈ ವರ್ಷದಲ್ಲಿ ಯಾವ ಯಾವ ರಾಶಿಗಳಿಗೆ ಏನು ಫಲಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಖಂಡಿತ ಮೇಡಮ್.
ಈ ಎಲ್ಲ ಮಾಹಿತಿಗಳು Vaastu jyothi ಯೂಟ್ಯೂಬ್ ಚಾನಲ್ ಅಲ್ಲಿ ಲಭ್ಯವಿದೆ. ನೀವು ಲಿಂಕನ್ನು ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ಕೆಳಗಡೆ ಬರ್ತಕ್ಕಂತಹ ಸಂಖ್ಯೆಯನ್ನ ನೋಟ್ ಮಾಡ್ಕೊಳ್ಳಿ. ಇದರಿಂದ ನೀವು ಗುರುಗಳನ್ನ ನೇರವಾಗಿ ಸಂಪರ್ಕಿಸಬಹುದು. ಗುರುಗಳೇ, ಇವಾಗ ತುಲಾರಾಶಿಯವರ ಫಲಾಫಲಗಳನ್ನು ತಿಳ್ಕೊಳ್ಳೋಣ.
ತುಲಾ ರಾಶಿ ನೋಡಿ, ತುಲಾ ರಾಶಿಯವರಿಗೆ ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರದಲ್ಲಿ ಜನನ ಆಗಿರ್ತಾರೆ. ಈಗ ಚಿತ್ತ ನಕ್ಷತ್ರ ಅಂದ್ರೆ ನಮಗೆ ಕುಜ ನಕ್ಷತ್ರ, ಕುಜ ದಶೆಯಲ್ಲಿ ಜನನ, ನಂತರ ವಿದ್ಯಾಭ್ಯಾಸ ರಾಹು ದಶೆಯಲ್ಲಾಗಿರುತ್ತೆ. ಈಗ ಕೆಲಸ ಕಾರ್ಯಗಳು ಅಂದ್ರೆ ಗುರು, ಶನಿ, ಬುಧದ ದಶೆ ಈಗ ನಡೀತಾ ಇರುತ್ತೆ ಅಂತ. ಸ್ವಾತಿ ನಕ್ಷತ್ರ ತಗೊಳ್ಳಿ. ಸ್ವಾತಿ ನಕ್ಷತ್ರ ಅಂತಂದ್ರೆ ನಮ್ಗೆ ರಾಹು ನಕ್ಷತ್ರ ಆಗುತ್ತೆ. ರಾಹು ದಶೆಯಲ್ಲೇ ಜನನ ಆಗಿರುತ್ತೆ. ಇನ್ನು ವಿದ್ಯಾಭ್ಯಾಸ ಕೂಡ ರಾಹು ದಶೆ ಅಥವಾ ನಮಗೆ ಗುರು ದಶೆಯಲ್ಲಿ ವಿದ್ಯಾಭ್ಯಾಸ ನಡೀತಿರುತ್ತೆ. ಇನ್ನು ಕೆಲಸ ಕಾರ್ಯಗಳು ಅಂತ ತಗೊಂಡ್ರೆ ಗುರು ಆಗ್ಬೋದು, ಶನಿ ಆಗ್ಬೋದು, ಬುಧ ದಶೆಗಳಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇರುತ್ತೆ. ಹಾಗೆ ವಿಶಾಖ ನಕ್ಷತ್ರ ಗುರುದಾಗಿರುತ್ತೆ. ವಿಶಾಖ ನಕ್ಷತ್ರದ ನೋಡಿ ಜನ್ಮನೇ ಗುರು ದಶೆಯಲ್ಲಿ ನಡೀತಿರುತ್ತೆ. ಜನ್ಮದ ನಂತರ ವಿದ್ಯಾಭ್ಯಾಸ ಗುರು ದಶೆಯಲ್ಲೇ ಆಗಿರ್ಬೋದು, ಅಥವಾ ನಮ್ಗೆ ಶನಿ ದಶೆ, ಬುಧ ದಶೆಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಅಥವಾ ಕೇತು ದಶೆ, ಶುಕ್ರ ದಶೆ ನಮ್ಗೆ ಒಂದು 50 ವರ್ಷ 60 ವರ್ಷ ಬಂದಾಗ ಕೇತು ಅಥವಾ ಶುಕ್ರ ದಶೆಗಳು ನಡೀತಾ ಇರುತ್ತೆ ತುಲಾ ರಾಶಿಯವರಿಗೆ. ಈಗ ನಮ್ಗೆ ಯಾವ ತುಲಾ ರಾಶಿಯಲ್ಲಿ ವಿಶಾಖ ಆಗಿರ್ಬೋದು, ಸ್ವಾತಿ ಆಗಿರ್ಬೋದು ಅಥವಾ ಚಿತ್ತ ನಕ್ಷತ್ರದವ್ರಿಗೆ ನಿಮ್ಮ ದಶಾ ಈಗ ನಡೀತಿದೆಯಲ್ಲ ಅದರ ಅಧಿಪತಿ ಅಂದ್ರೆ ಅದ್ರ ಲಾರ್ಡ್, ದಶಾ ಲಾರ್ಡ್ ಇದೆಯಲ್ಲ ಅದು ನಿಮ್ಮ ಲಗ್ನದಿಂದ 2, 7 ವಿವಾಹಕ್ಕಾಗಲಿ, ವ್ಯಾಪಾರಗಳಲ್ಲಿ ಅಭಿವೃದ್ಧಿಗಾಗಲಿ, ಹಣಕಾಸುಗಾಗಲಿ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. 6, 10, 11ರಲ್ಲಿ ನಿಮ್ಮ ಲಗ್ನದಿಂದ 6, 10, 11ರಲ್ಲಿ ನಡೀತಾ ಇದ್ರೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಸಮಾಜದಲ್ಲಿ ಗೌರವ, ಎಲ್ಲಾ ರೀತಿ 11ನೇ ಮನೆ ದಶೆ ನಡೀತಾ ಇದ್ರೆ ಎಲ್ಲಾ ರೀತಿ ಲಾಭಗಳನ್ನು ತಂದುಕೊಡುತ್ತೆ. ದಶಾ ಅಧಿಪತಿ ಅಥವಾ ದಶಾ ಲಾರ್ಡ್ ಏನಿದೆಯೋ ಅದು 5ನೇ ಮನೆ ನಿಮ್ಮ ಲಗ್ನದಿಂದ 5, 9ರಲ್ಲಿ ಏನಾದ್ರೂ ಇದ್ರೆ ಆಗ ವಿದ್ಯಾಭ್ಯಾಸಕ್ಕೆ ಖಂಡಿತ ನಿಮ್ಗೆ ಅನುಕೂಲ, ಆರೋಗ್ಯಕ್ಕೆ ಅನುಕೂಲ ಅಥವಾ ಆರೋಗ್ಯ ವೃದ್ಧಿಗೆ ಖಂಡಿತ ಅನುಕೂಲವಾಗಿದೆ ಅಂತಾನೆ ಹೇಳ್ಬೋದು ತುಲಾರಾಶಿಯವರಿಗೆ. ಈಗ ತುಲಾರಾಶಿಯವರಿಗೆ ಗ್ರಹಗಳ ಪರಿಸ್ಥಿತಿ ಅಂದ್ರೆ ಪರಿಸರ ಯಾವ್ಯಾವ ರಾಶಿಗಳಲ್ಲಿದೆ, ಏನ್ ಫಲ ಕೊಡುತ್ತೆ ಅಂತ ನೋಡೋಣ. ನೋಡಿ, ಭಾಗ್ಯದಲ್ಲಿ ಗುರು ಸಂಚಾರ ಜೂನ್ ತನಕ ನಿಮ್ಗೆ ವಿವಾಹಕ್ಕಾಗಲಿ, ಶುಭ ಕಾರ್ಯಗಳಿಗಾಗಲಿ, ಮನೆ ತೋಣಕ್ಕೆ, ಕಟ್ಟಕ್ಕೆ, ಗೃಹ ಪ್ರವೇಶಕ್ಕೆ ಎಲ್ಲಾ ರೀತಿಯೂ ತುಂಬಾ ಅನುಕೂಲಕರವಾಗಿದೆ. ಜೂನ್ ನಂತರ ಕರ್ಮಸ್ಥಾನಕ್ಕೆ ಹೋಗಿ ಉಚ್ಚ ಸ್ಥಾನಕ್ಕೆ ಹೋಗುತ್ತೆ. ಹಾಗಾಗಿ ಕೆಲಸಗಳ ಕಾರ್ಯಗಳಲ್ಲಿ ಆಪರ್ಚುನಿಟಿ ಸಿಗೋದಾಗಲಿ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕೂಡ ಚೆನ್ನಾಗಾಗುತ್ತೆ. ಆದ್ರೆ ಶುಭ ಕಾರ್ಯಗಳು ಸ್ವಲ್ಪ ವಿಳಂಬ ಆಗ್ಬೋದು 10ನೇ ಮನೆಯಲ್ಲಿ.
ನಂತರ ನಮಗೆ ರಾಹು ಪಂಚಮದಲ್ಲಿರೋದ್ರಿಂದ ಜೀರ್ಣ ನೋಡಿ, ತುಲಾರಾಶಿಯವರಿಗೆ ಹೊಟ್ಟೆ ಭಾಗನ ಚೆನ್ನಾಗಿಟ್ಕೋಬೇಕು. ಪಂಚಮದಲ್ಲಿ ಯಾವಾಗ ರಾಹು ಸಂಚಾರ ಮಾಡ್ತಾನೋ ಆ ಇನ್ಫೆಕ್ಷನ್ಸು, ಅಲರ್ಜೀಸು ಹೊಟ್ಟೆ ಭಾಗದಲ್ಲಿ ಆಗೋದ್ರಿಂದ ರಾಹು ಶಾಂತಿ ಅಗತ್ಯ ಇದೆ. ಇನ್ನು ಕೇತು 11ನೇ ಮನೆ ಸಂಚಾರ ಮಾಡುತ್ತೆ. ಹಾಗಾಗಿ ನಮಗೆ ಪೂರ್ವಿಕರ ಆಸ್ತಿ ಅಂದ್ರೆ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಸಿಗೋಕ್ಕಾಗಲಿ ಅಥವಾ 11ನೇ ಮನೆಯಲ್ಲಿದ್ದಾಗ ನಮಗೆ ಲಾಭದಾಯಕವಾಗಿ ಕೇತು ನಿಮ್ಗೆ ರಿಸಲ್ಟ್ ಕೊಡುತ್ತೆ. 6ನೇ ಮನೆ ಶನಿ ಕೂಡ ಕೆಲಸ ಕಾರ್ಯದಲ್ಲಿ ಸ್ಟೆಬಿಲಿಟಿ ಕೊಡುತ್ತೆ, ಮತ್ತೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ 6ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ. ಮತ್ತೆ ಶನಿದ 3ನೇ ಮನೆಯ ದೃಷ್ಟಿ ನಮ್ಗೆ ಯಾವಾಗ ಅಷ್ಟಮದ ಮೇಲೆ ಬೀಳ್ತಾ ಇದೆಯೋ ಹಾಗಾಗಿ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಗುರು ಈಗ ನೋಡಿ, ಜೂನ್ ನಂತರ ಗುರು ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿ ಶನಿ ಮೇಲೆ ದೃಷ್ಟಿ ಬೀಳುತ್ತೆ. ಹಾಗಾಗಿ ನೀವು ಆವಾಗೂ ಕೂಡ ಆರೋಗ್ಯದ ಸಮಸ್ಯೆ ಅಷ್ಟು ಕಾಡಲ್ಲ. ಓವರ್ ಆಲ್ ಆಗಿ ತಗೊಂಡ್ರೆ ನಮ್ಗೆ ಜೂನ್ ತನಕ ಶುಭದಾಯಕವಾಗಿದ್ದು, ಜೂನ್ ನಂತರ ಕರ್ಮಸ್ಥಾನಕ್ಕೆ ಯಾವಾಗ ಗುರು ಹೋಗುತ್ತೋ ಅವಾಗ ಕೂಡ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ತುಲಾ ರಾಶಿಯವರಿಗೆ 2026 ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ತುಲಾ ರಾಶಿಯವರು ನೋಡಿ, ಜನವರಿ ಫೆಬ್ರವರಿ ತಿಂಗಳಲ್ಲಿ ರವಿ ಆಗ್ಬೋದು, ಬುಧ ಅಥವಾ ಶುಕ್ರ ಯಾವಾಗ ನಮ್ಗೆ 3ನೇ ಮನೆಯಲ್ಲಿ ಸಂಚಾರ ಮಾಡುತ್ತೋ, ಅದು 3, 4ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಹೊಸ ಕೆಲಸ ಸಿಗುವಂತ ಚಾನ್ಸಸ್ ಹೆಚ್ಚಾಗುತ್ತೆ, ಅಥವಾ ಈಗಿರೋ ಕೆಲಸದಲ್ಲಿ ಪ್ರಮೋಷನ್ ಸಿಗುವಂತ ಚಾನ್ಸಸ್ ಹೆಚ್ಚಾಗುತ್ತೆ, ಅಥವಾ ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗೋದಾಗ್ಲಿ, ಸರ್ಕಾರದಿಂದ ಲಾಭಗಳಾಗ್ಲಿ, ಈ ಶುಕ್ರನಿಂದ ನಿಮ್ಗೆ ವೆಹಿಕಲ್ಲು, ವಾಹನ ಆಗ್ಬೋದು, ಅಥವಾ ಪ್ರಾಪರ್ಟಿ, ಫ್ಲಾಟು ಈ ತರ ಖರೀದಿ ಅಥವಾ ನಿಮ್ಮ ಮನೆಯೇ ನವೀಕರಣ ಮಾಡುವಂತ ಚಾನ್ಸಸ್ ನಮಗೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ಈ ತುಲಾ ರಾಶಿಗೆ ಆಪರ್ಚುನಿಟಿ ಸಿಗುತ್ತೆ. ಏಪ್ರಿಲ್ ಮೇ ತಿಂಗಳಲ್ಲಿ ರವಿ, ಬುಧ, ಕುಜ ಈ 3 ಗ್ರಹಗಳು 6ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಮಗೆ ಮತ್ತೆ ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿರುತ್ತೆ ಆ ಏಪ್ರಿಲ್ ಮೇ ತಿಂಗಳಲ್ಲಿ. ನಂತರ ನಮಗೆ ಹೊಸ ಆಪರ್ಚುನಿಟಿಗಾಗ್ಲಿ, ಅಥವಾ ಕುಜ ನೋಡಿ ನಮಗೆ ಲ್ಯಾಂಡ್ ಪ್ರಾಪರ್ಟಿ ಅಥವಾ ಅಣ್ತಮ್ಮಂದ್ರಿಂದ ಸಹಾಯ ಸಿಗೋದು, ಅಥವಾ ನಿಮಗೆ ಬ್ಯಾಂಕಿಂದ ಸಹಾಯ ಸಿಗೋದು, ಈ ತರ ನಿಮಗೆ ಅನುಕೂಲಗಳು ಖಂಡಿತ ನಮಗೆ ಏಪ್ರಿಲ್ ಮೇ ತಿಂಗಳಲ್ಲಾಗುತ್ತೆ. ನಂತರ ನಮಗೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ರವಿ, ಬುಧ, ಶುಕ್ರ 10, 11 ಸಂಚಾರ ಮಾಡುತ್ತೆ. ನಮಗೆ ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ಈ 3 ತಿಂಗಳಲ್ಲಿ ಯಾವಾಗ ನಮಗೆ ರವಿ ಶುಕ್ರರು 10, 11 ಸಂಚಾರ ಮಾಡುತ್ತೋ ಆಗ ಮನೆ ಖರೀದಿ ಇರ್ಬೋದು, ವಾಹನ ಖರೀದಿ ಇರ್ಬೋದು, ಅಥವಾ ನಮಗೆ ಮದುವೆ ನೋಡಿ, ಗುರು ಮತ್ತೆ ಶುಕ್ರರು ಯಾವಾಗ ಲಾಭ ಸ್ಥಾನದಲ್ಲಿರುತ್ತೋ ಆಗ ಮದುವೆ ಆಪರ್ಚುನಿಟಿ ಜಾಸ್ತಿ, ಶುಭ ಕಾರ್ಯಗಳು ಆಗಕ್ಕೆ ಅನುಕೂಲ ಮಾಡ್ಕೊಳುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ತುಲಾ ರಾಶಿಗೆ ಈ ವರ್ಷ 2026 ಕೂಡ ತುಂಬಾ ಚೆನ್ನಾಗಿ ನಡೆಯುತ್ತೆ, ಒಳ್ಳೆಯದಾಗಲಿ.
ತುಲಾ ರಾಶಿಯವರಿಗೆ ಪಂಚಮ ರಾಹುಗೆ ಏನಾದರೂ ಪರಿಹಾರ ಇದೆಯಾ?
ತುಲಾ ರಾಶಿಗೆ ಪಂಚಮದಲ್ಲಿ ಯಾವಾಗ ರಾಹು ಸಂಚಾರ ಮಾಡುತ್ತೋ ನೋಡಿ, ಕ್ರಿಯೇಟಿವಿಟಿ ಚೆನ್ನಾಗಿರುತ್ತೆ. ನಿಮಗೆ ಟೆಕ್ನಿಕಲ್ ಎಜುಕೇಶನ್ ಏನಾದರೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಿದ್ರೆ ಅದಕ್ಕೆ ತುಂಬಾ ಚೆನ್ನಾಗಿದೆ. ಆದರೆ ಜೀರ್ಣಶಕ್ತಿಗೆ ಅಂದ್ರೆ ಹೊಟ್ಟೆ ಭಾಗ ಸುತ್ತುತ್ತೆ, ಹಾಗಾಗಿ ಜೀರ್ಣಶಕ್ತಿಯಲ್ಲಿ ಇನ್ಫೆಕ್ಷನ್ ಆಗೋದಿರಲಿ ಅಥವಾ ಮಕ್ಕಳ ಸಹವಾಸದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಹಾಗಾಗಿ ರಾಹು ಶಾಂತಿ ಅಗತ್ಯ ಇದೆ. ರಾಹುಗೋಸ್ಕರ ನಾವು ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ ಈ ಮಂತ್ರ ಆಗಲಿ, ಅಥವಾ ರಾಹು ಅಷ್ಟೋತ್ತರಗಳಾಗಲಿ, ಅಥವಾ ದುರ್ಗಾದೇವಿ ಆರಾಧನೆ ಮಾಡೋದಾಗ್ಲಿ, ದುರ್ಗಾ ಅಷ್ಟೋತ್ತರಗಳು ಹೇಳ್ಕೊಳೋದಾಗ್ಲಿ, ಅಥವಾ ನೀವು ಉದ್ದಿನ ಬೇಳೆನ ದುರ್ಗಾದೇವಿ ದೇವಸ್ಥಾನದಲ್ಲಿ ದಾನ ಕೊಡೋದಾಗ್ಲಿ, ಅಥವಾ ನೀವು ಉದ್ದಿನೊಡೆ ಅಥವಾ ದೋಸೆ, ಇಡ್ಲಿ, ಉದ್ದು ಮತ್ತು ಅಕ್ಕಿಯಲ್ಲಿ ಮಾಡಿರುವಂತ ಪದಾರ್ಥಗಳನ್ನ ಸ್ನೇಹಿತರಿಗೆ ಕೊಡಿಸೋದ್ರಿಂದ ಕೂಡ ನಾವು ರಾಹುನ ಪರಿಹಾರ ಮಾಡ್ಬೋದು. ಸೊ ನಮ್ಗೆ ಈ ತುಲಾ ರಾಶಿಯವರಿಗೆ ಪಂಚಮದ ರಾಹುದ ಪರಿಹಾರ ಅಗತ್ಯ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಾವು 2026ರ ಎಲ್ಲ ರಾಶಿಗಳ ಫಲಾಫಲಗಳನ್ನ ನೋಡಿದ್ವಿ. ಇದನ್ನ ತಿಳಿಸ್ಕೊಟ್ಟಂತಹ ನಮ್ಮ ಖ್ಯಾತ ಜ್ಯೋತಿಷಿಗಳಾದಂತಹ ಬಾಲಸುಬ್ರಹ್ಮಣ್ಯ ಗುರುಜಿಗಳಿಗೆ ಒಂದು ಧನ್ಯವಾದಗಳನ್ನ ಹೇಳೋಣ. 2026ರ ದ್ವಾದಶ ರಾಶಿಗಳ ಬಗ್ಗೆ ಇಷ್ಟೊತ್ತವರೆಗೂ ನಾವು ತಿಳ್ಕೊಂಡ್ವಿ. ಈ ಎಲ್ಲ ಮಾಹಿತಿಗಳು Vaastu jyothi ಯೂಟ್ಯೂಬ್ ಚಾನಲ್ ಅಲ್ಲಿ ಲಭ್ಯವಿದೆ. ನೀವು ಲಿಂಕನ್ನು ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ಕೆಳಗಡೆ ಬರ್ತಕ್ಕಂತಹ ಸಂಖ್ಯೆಯನ್ನ ನೋಟ್ ಮಾಡ್ಕೊಳ್ಳಿ. ಇದರಿಂದ ನೀವು ಗುರುಗಳನ್ನ ನೇರವಾಗಿ ಸಂಪರ್ಕಿಸಬಹುದು. ಧನ್ಯವಾದಗಳು.